ಅಲ್ಲ, ನನ್ನ ಹೆಂಡತಿ ಕಡೆ ಹೋಗ್ತಿದ್ದೆ? ಊಟನೂ ಮಾಡಿದ್ಲು, ಬಾಂಡೆನ ತಿಕ್ಕಿದ್ಲು, ಮಕ್ಕೊಡ್ತಾ ಅಂತ ನಾ ಅಂದೆ, ಇನ್ನು ಮಕ್ಕೊಂಡಿಲ್ಲ. ಎಲ್ಲಿ ಹೋದ್ಲಿಕ್ಕಿ? ಇನ್ನು ಹೊರಗೆ ಏನ್ರ ಕುಂತ್ಕಿಂತತೆ ಏನೈತಿ?
ರೀ, ಇಲ್ಲೇ ಕುಂತೇನ್ರಿ ಬಾಕಲ್ಲಾಗ.
ಓ, ಬಾಕಲಾಗದೀನ? ತಡಿ, ಬಂದೆ ನಾನು. ಯಾಕ ನಿದ್ದೆ ಬಂದಿಲ್ಲ ನಿನಗೆ? ರಾತ್ರಿಗೀತಿ ಹತ್ತುವರೆ ಹತ್ತು ಟೈಮ್, ಇನ್ನೂ ಮಕ್ಕೊಂಡಿಲ್ಲ.
ಯಾಕೋ ನಿದ್ದೆ ಬರ್ಲಿಲ್ಲ ಬಿಡ್ರಿ. ಬಾಂಡೆನ ತಿಕ್ಕಿದ್ನೆ, ಶೆಕಿ ಒಂದು ಭಾಳ ಆಗತ್ತಿತ್ತಲ್ಲ, ಹಂಗ ತಣ್ಣಗೆ ಹೊರಗಟ್ ಕುಂತ್ರ ಆತಂತೆ ಕುಂತಿದ್ನಿ.
ಯಾಕ ನಿದ್ದೆ ಬರಲಿಲ್ಲ? ಜಳ ಒಂದು ಭಾಳ ಐತ್ಲಿ, ಸಿಕ್ಕಾಪಟ್ಟಿ ಜಳ ಆಕತತಿ. ಅಯ್ಯೋ, ಈಗ ಇಷ್ಟು ಶೆಕೆ ಐತ್ಲಿ, ಮುಂದೆ ಹೆಂಗನ?
ಏನ್ ಸುಡುದು ಉಣ್ಣುವಂಗಿಲ್ಲ, ತಿನ್ನುವಂಗಿಲ್ಲ. ಏನ್ ಜಳ ಜಳ ಅನ್ಕೋಂತ ಚೆನ್ನಮಾಟ ನೀರು ಕುಡ್ದ ಹೊಟ್ಟೆ ತುಂಬಿಡ್ತತೆ. ಏನೋ ಅಂತ ಹಸಿವಿನ ಪುರ್ತೆ ಕಟ್ಕೊಂಡು ಕುಂದ್ರದು, ಮತ್ತೇನು ಮಾಡೋದು? ಇಲ್ಲ ಮಜ್ಜಿಗೆ ಮೊಸರು ಇದನ್ನ ತಿನ್ನೋದು, ಇದನ್ನ ಕುಡಿಯೋದು ರೀ. ಮತ್ತು ನಿಮ್ಮ ತಂಗಿ ಬ್ರಾತ ಅಂತಲ್ಲ, ಗೊತ್ತೈತೇನಿಲ್ಲ ನಿಮ್ಗೆ?
ಯಾರು ಹೇಳಿದ್ರು ಮರ ನಿನಗೆ ಬರಾಕತ್ತಾಳ ಅಂತೇಳಿ? ಯಪ್ಪ, ಆಕಿ ಬಂದಂದ್ರೆ ಬರೇ ಜಗಳ ಜಗಳ, ಮನ್ಯಾಗ ಕಿರಿಕಿರಿ. ಮನಿ ಹೆಣ್ಮಗಳು ಬರ್ತಾ ಅಂತ ನಾವು ಖುಷಿಯಿಂದ ಇರುವಂಗಿಲ್ಲ ನೋಡು, ಆ ಪತಿ ಮಾಡಿ ಹೋಗ್ಕಳಕಿ.
ಅಲ್ರಿ, ಅಲ್ಲ, ಮಂದಿ ಯಾರ ಮಾತಾಡ್ದಂಗೆ ಮಾತಾಡ್ತಿರಲ್ಲ. ಇನ್ನು ನಾನು ಹೊರಗೆ ನೆಕ್ಕಿ ನಾನು ಆ ಥರ ಮಾತಾಡ್ಬೇಕು. ನೀವು ಅಣ್ಣ ತಂಗಿಯಾಗಿ ನೀವು ಈ ಥರ ಮಾತಾಡೋದು ಸರಿಯೇನ? ನಿಮ್ಮವ್ವ ಅದು ಕೇಳಿಸ್ಕೊಂಡ್ರೆ ಏನು ಗತಿ? ಮತ್ತೆ ಇದನ್ನು ನಾನಾ ಹೇಳ್ಕೊಟ್ಟನಂತೆ, ಮತ್ತೆ ನನ್ನ ಮ್ಯಾಗ ಹುಚ್ಚನಾಯಿ ಬಂದಂಗೆ ಬರ್ತಾಳೆ ನಿಮ್ಮವ್ವ ಅಂತಿ.
ಅಯ್ಯೋ, ಅಲ್ಲಿ ಏನೋ ಬಂದ್ಲಪ್ಪ, ಒಂದು ದಿನ ಅಲ್ಲ, ಒಂದು ತಿಂಗಳ ದಿನ ಇರ್ಲಿಕ್ಕಿ ಖುಷಿಯಿಂದ ಎಲ್ಲಾರ ಜೋಡಿ ನಕ್ಕೊಂತ ಕಲ್ಕೊಂತ ಇದ್ದು ಏನು ಮಾಡಿರ್ತೇವೆ ಅದನ್ನ ತಿಂದು ಏನು ಮಾಡಿರ್ತೇವೆ ಅನ್ನಕ್ಕೆ ಆಕಿ ಬಂದ್ರೆ ನಾವು ಏನಾರ ಬೇರೆ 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 ಏನಾರ ಸ್ಪೆಷಲ್ ಮಾಡಿ ಬಿಡ್ತಿದ್ವಿ. ಅಡಿಗೆ ಅಡಿಗೆ ಮಾಡೋದು, ಉಣ್ಣೋದು, ತಿನ್ನೋದು ಏನು ಬಂದಿಲ್ಲ. ಆಕಿ ಬಂದ್ಲು ಅಂದ್ರೆ ಒಟ್ಟು ಕಡ್ಡಿ ಓದು ಗುಡ್ಡ ಮಾಡಿ, ಈ ಟಿದಿ ದುಷ್ಟುದ್ದ ಮಾಡಿ, ಒಟ್ಟು ಜಗಳ ಮಾಡಿ, ಮನ್ಯಾನ ಮಂದಿಗೆ ನೆಮ್ಮದಿ ಇಲ್ದಂಗೆ ಮತ್ತು ಹೋಗುವಾಗ ತಗೊಂತಾನ ಹೊಕ್ಕಾಳಕಿ.
ನಾ ಬಂತಾಗಂತಾನೆ ಇದ ನಡ್ಯಾಕತ್ತಲ್ರಿ ನಿಮ್ಮ ಮನ್ಯಾಗ. ಏನು ಏನು ಒಂದು ತಿಳಿವಲ್ದು ನನಗರ.
ಹೌದು, ಈಗ ಎದಕ್ಕೆ ಬರಕತ್ತಾಳಕಿ?
ಅಯ್ಯ, ಮನೆ ನೀವು ಫೋನ್ ಬಿಟ್ಟು ಹೋಗಿದ್ರಲ್ಲ, ಅವತ್ತು ಫೋನ್ ಇಸ್ಕೊಂಡು ತಾಯಿ ಮಗಳು ಮಾತಾಡಿದ್ರು. ಮಾತಾಡಿ, ಬಾರೋ ಯವ್ವ ನೀನು ನನ್ನ ಮಗಳು ನಿನ್ನ ನೋಡುವಂಗ ಐತೆ ಹಂಗ ಹಿಂಗ ಅಂತ ನಿಮ್ಮ ಆಕಿ ಮುಂದೆ ಗುಳುಗುಳು ಮಾಡಿದ್ಲ. ಆಕಿ ಗುಳುಗುಳು ಎದಕ್ ಮಾಡ್ತಾ ಅನ್ನೋದಕ್ಕೆ ಗೊತ್ತಾಗಿರ್ತೈತೆ ಮಗಳಿಗೆ. ಮತ್ತೇನು ರೊಕ್ಕ ಬಂದತ್ತೆ, ರೊಕ್ಕ ಕೊಡಾಕ ಕರೆದಿರ್ಬೇಕು ನಮ್ಮವ್ವ ಅಂತೇಳಿ. ಅದಕ್ಕೆ ಆಕಿನೂ ಬರ್ತಾಳ, ನಾಳೆ ಬರ್ತಾಳ ಅಂತ. ಯಪ್ಪ, ನನಗೆ ಅದ ಹತ್ತೈತೆ ನೋಡಿ ಹೊಟ್ವೇನಿ.
ಅಲ್ಲ, ನೀ ಯಾಕೆ ಚಿಂತೆ ಮಾಡ್ತೀಯ? ಅವ್ರೇನ್ರ ಯಾಕೆ ಹಾರಿ ಕಟ್ಕೊಂಡು ಹೋಗಲ್ರ ಯಾಕೆ? ಅವ್ರ ತಾಯಿ ಮಗಳು ಬಲ, ನಮ್ಗೆ ಎದಕ್ಕೆ ಬೇಕು ಅವ್ರದ್ದು? ಅಲ್ಲ, ನಾನು ನಿನ್ಗೆ ದುಡ್ದು ಹಾಕಾಕತ್ತಿಲ್ಲ, ನಿನಗೆ ಏನು ಕಡಿಮೆ ಮಾಡಿಲ್ಲ ನಾನು, ಅದನ್ನ ಹೇಳಿ ನೀನು.
ಅಯ್ಯೋ, ಅವ್ರ ಪಾಡಿಗೆ ಅವ್ರು ಏನ್ರ ಯಾಕೆ ಮಾಡ್ಕೊಂಡು ಹೋಗಲ್ರ, ನಾ ಅಂತ ತಲೆನೇ ಕೆಡಿಸ್ಕೋದಿಲ್ಲ. ಯವ್ವ, ನೀವು ಇಲ್ಲದೀರಣ? ನಾ ಎಲ್ಲ ಹುಡ್ಕಾಡತ್ತೀನಿ ನಿಮ್ಮನ್ನ. ಅಯ್ಯೋ, ಯಾಕಲ್ಲೇ ಮಕ್ಕೋಬೇಕಿಲ್ಲ? ಯಾಕೆ ನಿದ್ದೆ ಬಂದಿಲ್ಲ? ಹೋಗವ್ವ, ಮುಂಜಾನೆ ಗೆದ್ದು ಶಾಲಿಗೆ ಹೋಗಕ್ ನಾ ಯಾಕಂತಿದ್ದಿ? ಹೇಳಲ್ಲೇ ಅಂದ್ರೆ ಮ್ಯಾಗ ಹೇಳಂಗಿಲ್ಲ. ಯವ್ವ, ನಂಗೆ ಯಾಕ ನಿದ್ದಿನ ಬರ್ಲಿಲ್ಲ ಬಿಡ್ಬೆ. ಹೌದಾ? ಬಾಯ್ ಬಾಯ್, ಇಲ್ಲೇ ಬಾ.
ಅಲ್ಲ ಪಲ್ಲವಿ, ಮಕ್ಕೋಬೇಕಿಲ್ಲ ಇವ? ಯಾಕೆ ನಿದ್ದಿಗಡಾತಿದಿ? ಅಲ್ಲ, ಹೋಗಿ ಮಕ್ಕೊಳ್ಳೋಗು.
ಅಯ್ಯಪ್ಪ, ನಂಗೆ ಯಾಕ ನಿದ್ದಿನ ಬರ್ಲಿಲ್ಲ. ಬರೀ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೊಳ್ಳಾಡಿ ಮತ್ತೆ ಹೊಳ್ಳಿ ಬಂದೆನು.
ಪ್ಯಾನ್ ಹಚ್ಕೋಬೇಕಿಲ್ವಾ? ಜಳ ಭಾಳ ಆಗಾಕತ್ರ.
ಫ್ಯಾನ್ ಹಚ್ಕೊಂಡನಪ್ಪ, ಆದ್ರೂ ನಿದ್ದಿನ ಬರ್ಲಿಲ್ಲ.
ಹ್ಮ್, ಹೋಗ್ಲ ಮಕ್ಕೋ, ಇಲ್ಲೇ ಮಕ್ಕೋ. ಮನ ಮಕ್ಕೊಂಡೆ ಅಂದ್ರೆ ನಿಮ್ಮ ಅಪ್ಪ ಎತ್ಕೊಂಡು ಹೋಗ್ತಾನ. ಈ ಕಡೆ ಹೊಳ್ ಮಕ್ಕೋ. ಅಲ್ರಿ, ಇಲ್ಲಿ ಹೋತಂತ ಕೇಳ್ರಿ. ನಿಮ್ಮ ತಂಗಿ ಹಂಗ ಅಂದ್ಲ, ಅದಾತ ಇದಾತ ಅಂತ ಅವ್ರ ಮನಿ ಬಾಳೆ ಅವ್ರಿಗೆ, ನಮ್ಮ ಮನಿ ಬಾಳೆ ನಮಗೆ. ಏನಂದ್ರು ತಲೆ ಕೆಡ್ಸೋಕ್ ಹೋಗ್ಬೇಡ್ರಿ ನೀವು. ಊರ್ ಚಿಂತಿ ಮುಲ್ಲಾ ಸ್ವರ್ಗಿದ್ದಂತ ಅವ್ರ ಮನಿ ಬಾಳೆಕ್ ಅವರೆಲ್ಲ ಅದಾರ, ಯೋಚನೆ ಮಾಡಾರ.
ಅಯ್ಯೋ ಮಾರಾಯ್ತಿ, ನಂದ ಹರ್ದ ಹನ್ನೆರಡು ಆದಾಗ ಆಕಿದೆಲ್ಲಿ ತಲೆ ಕೆಡಿಸ್ಕೊಲ್ ನಾನು?
ಆಕಿದು ತಲೆ ಕೆಡ್ಸ್ಕೋಬೇಡ್ರಿ ಅಂತ ನಾ ಎದಕ್ಕೆ ಹೇಳಾಕತ್ತೇನಂದ್ರ ನಿಮ್ಗೆ, ಆಕಿಗೆ ಏನು ಕಡಿಮೆ ಆಗೈತಿ? ಮತ್ತೂ ಬರ್ತಾಳ, ಗುಳು ಗುಳು ಮಾಡ್ತಾಳ. ಅವ್ರ ಮನ್ಯಾಗ ಮೊನ್ನೆ ಅವ್ರ ಅತ್ತಿಯಾರ ಅಂದಾರ, ಅಯ್ಯೋ ಯವ್ವ, ನಿಮ್ಮಂತ ಸೊಸಿ ಇದ್ದಿದ್ರೆ ನಾವು ಹೆಂಗೋ ಇರ್ತಿದ್ವಿ. ಈಕಿ ಒಂದು ಭಾರಿ ಮಾಡೋದಿಲ್ಲ, ಒಂದು ದೋಸೆ ಮಾಡೋದಿಲ್ಲ, ಮೂರ್ ಮೂರ್ ದಿನಕ್ಕೆ ತವ್ರ ಮನೆ ಹೊಕ್ಕೇನ್ ತವ್ರ ಮನೆ ಹೊಕ್ಕೇನಂತೆ ನಮ್ಗೆ ಹೆದರಿಕೆ ಹಾಕ್ತಾಳಿಕೆ ಅಂತಾರ ಅವ್ರು.
ಈಗ ಸಣ್ಣಾಕೆಲ್ಲ ಹಾಕಿ ನಾವು ಏನ್ರ ಹೇಳಾಕ ಆಕಿಗೆಲ್ಲ ತಿಳುವಳಿಕೆ ಇದ್ದಾಕಿದಾಳ, ಗಂಡನ ಮನೆಗೆ ಹೋಗುದು ಬರುದು ಮಾಡಾಕತ್ತಾಳ. ಅದ್ರಾಗಲ್ದ ಒಂದ್ ಮಗನ ತಾಯಿಗಳ ನಾವ್ ಹೆಂಗ್ ಮಾತಾಡಕತ್ತಲಿ ಆಕಿ ಬಗ್ಗೆ?
ಹ್ಮ್ ಏನಪ್ಪ ಗಂಡ ಹೆಂಡತಿ ಫುಲ್ ಜೋರಾಗಿ ಮಾತನಾಡಿಸ್ಬಿಟ್ರಿ, ಏನ್ ನಿದ್ದೆ ಬರ್ಲಿಲ್ಲ ಇಬ್ರಿಗಿನ?
ಹ್ಞೂ, ನಮಗೇನ ನೀತಿ ಬಂದಿಲ್ವೇ? ನೀನೇ ನೀ ಮಕ್ಕಳು ಬಿಟ್ಕೊಟ್ಟು ನೀ ಯಾಕೆ ಬಂದಿಲ್ಲಿ?
ನಾವೇನೇನ್ ಮಾತಾಡ್ತೇವಿ ಏನೇನಿಲ್ಲ ಅಂತ ಕೇಳಾಕ್ ಬಂದಿದ್ದಾಳ. ಇದನ್ ಬಿಟ್ರೆ ಮತ್ತೇನೈತಿ ನಿಮ್ಮ ಅವ್ವ ಕೆಲಸ? ಮುದ್ಹಾಡ್ರಾಗೆಲ್ಲ ಬುದ್ಧಿಯಲ್ಲಿ ಇಟ್ಟತನ ಗಂಡ ಹೆಂಡತಿ ಮಾತಾಡೋದನ್ನೆಲ್ಲ ಕದ್ ಕದ್ ಕೇಳ್ತತಿ. ಇದ್ರ ಬಾಯಿ ಸೇರ್ಲಿ ಇದನ್ನ. ನಾನ ಏನಿಲ್ಪ, ಪಲ್ಲವಿ ನಮ್ ಜೋಡಿ ಮಕ್ಕೊಂತಾಳಲ್ಲ ಆಕಿ, ಯಾಕ ಒಲ್ಲೆಮ್ಮ ಅಂತಂದು ಎದ್ದು ಬಂದ್ಲು. ಬಂದ್ ನೋಡ್ತಾನೆ ಮತ್ತೆ ಅವ್ರ ಅವ್ನ ತುಡಿಮೆ ಮಕ್ಕೊಂಡಾಳ ಇಲ್ಲಿ. ಮಕ್ಕೋಲ್ ಬಿಡು.
ಹ್ಞೂ ಬೇ, ಯಾಕೆ ಆಕಿಗೆ ನಿಂತು ಬರ್ಲಿಲ್ಲ ಅಂತ ಅವ್ರ ಅವ್ವನ್ ನೋಡಿಲ್ಲ, ಮತ್ತೆ ಇಲ್ಲಿ ಬಂದು ಅವ್ರ ಅವ್ವನ್ ತಡಿಮೆ ಮಕ್ಕೊಂಡ್ಲ. ಮಕ್ಕೋಲ್ ಬಿಡು ಗಾಳಿಗಿಂದ ನಾವ ಹಂಗ ಮಾತಾಡ್ಕೊಂತ ಕುಂತೀವಿ ನೋಡಿ. ಹೌದು, ಅಡ್ಕಿಲಿ ಹಾಕೋತೀನಿ ಬೇಕು ಕೊಡ್ಲೇನ?
ಏ ಬ್ಯಾಡಪ್ಪ, ಅಡಿಕಿಲಿ ಎಲ್ಲ ತಿಂದು ಉಗುಳಿ ಮಕ್ಕೊಳಕತ್ತಿದ್ದೆ ನಾನು. ಅಷ್ಟೊಂದು ಈಕೆ ಎದ್ದು ಬಂದ್ಲಲ್ಲ ಯಾಕ ಅಂತ ನಾನು ಈಕಿ ಹಿಂದಿಂದನ ಬಂದ್ ನೋಡು. ಮತ್ತೆ ನಿಮ್ ತಂಗಿ ಬರತ್ತಾಳಪ್ಪ ನಾಳೆ, ಒಂದಿಟ ಹೋಗಿ ಬಸ್ ಸ್ಟ್ಯಾಂಡ್ ಮಟ್ಟ ಕರ್ಕೊಂಡ್ ಬರ್ರಪ್ಪ ಆಕಿನ.
ಎಷ್ಟೊತ್ತಿಗೆ ಬರ್ತಾಳ ಏನೈತೇನೆ ಬೇಂಗಾರ? ನಾನು ನೀರು ಹಸಾಕೊಂಟನಿ.
ಆಕಿ ಲಗುನ ಬರ್ತಾಳ, ಲಗುನ ಅಂದ್ರೂ ಒಂದು ಹತ್ತು ಹನ್ನೊಂದು ಗಂಟೆಗೆ ಬರ್ತಾಳ.
ಹೌದಾ? ನಂದು ಹನ್ನೆರಡು ಗಂಟೆ ಮಟ್ಟ ಕರೆಂಟ್ ಇರ್ತಾವು, ನೋಡ್ತಾನೆ ತಡಿ. ಮತ್ತೆ ಬರೋದಾದ್ರೆ ನಾನೇ ಬರ್ತೇನೆ, ಇಲ್ಲ ಅಂದ್ರೆ ನೀನೇ ಹೋಗುವಂತ. ಅಲ್ಲ, ನಮ್ಮ ಊರೇನು ದೊಡ್ಡ ಸಿಟಿನ, ಬಸ್ ಸ್ಟ್ಯಾಂಡ್ ಇಳಿಸಿದ ಮನೆಗೆ ಬರೋದು, ಹೌದಿಲ್ಲ?
ಅಲ್ಲ, ಇಟ್ಟಿರ್ಬೇಕಲ್ಲ ನಿಂದು, ನಿಮ್ ತಂಗಿ ಬರ್ತಾಳ ಹೋಗಿ ಕರ್ಕೊಂಡ್ ಬರೋಗಂದ್ರ ಬಸ್ ಸ್ಟ್ಯಾಂಡ್ ಎಟ್ ದೂರ ಐತಿ, ಇಳದ್ ಮನಿಗ್ ಬರ್ಲಿ ಅಂತೀಯ ನೀನು?
ಇವ ಎದಕ್ಕೆ ತಲೆ ತಿಂತೀವಿ ನಮ್ಮದು? ಅಲ್ಲ, ನಾನು ನೀರು ಹಾಸಕ್ ಹೋಗ್ಬೇಕು ಅನ್ನಕತ್ತಿಲ್ಲ, ನೀ ಖಾಲಿ ಇರ್ತೀರ, ಹೋಗಿ ಕರ್ಕೊಂಬರೋಗ.
ಮಾತಾಡಪ್ಪ, ಮಾತಾಡ ಮಾತಾಡಕಸ್ತತಿ ಎಲ್ಲಾನು. ಹೇಂತ ಹೇಳ್ದಂಗ ಕುಣಿಯವ ನೀನು, ಮತ್ತೇನಕತ್ತಿನ? ಅತ್ತಿಯರ, ಇನ್ನೊಮ್ಮೆ ನಿಮ್ಮ ತಾಯಿ ಮಗ ಮಗಳ ವಿಚಾರದಾಗ ನನ್ನ ತಗದ್ರೆ ಅಂದ್ರ ನೋಡ ನೀವು ಇದೊಂದು ಸತಿ ಮಾತಾಡ್ರಿ. ಏನ್ ಹೇಳ್ತಿ ಹೇಳ್ದಂಗ? ಏನ್ ನಾವು ಹೋಗಿ ಕದ್ದು ಮುಚ್ಚಿ ಗಂಡ ಹೆಂಡತಿ ಮಾತಾಡ್ಕೊಂಡ್ ಬಂದಿವೇನ ಅಲ್ಲಿ? ಏನ್ ಮಾತಾಡ್ತೀರಿ ನೀವು? ಮಾತಾಡೋದಾದ್ರ ಒಳ್ಳೇದ್ ಮಾತಾಡ್ರಿಲ್ಲ, ಮಾತಾಡಕ ಹೋಗ್ಬೇಡ ನನ್ ಜೋಡಿ ನೀವು. ನೋಡಿದೇನ ಸಾಕ ಬೇಕ? ನಾಳೆ ನನ್ನ ಮಗಳು ಬರತ್ತಲ್ಲ, ಜಗಳ ತಕೊಂಡ್ ಕೂತ್ ನೋಡ್ಕಿ.
ಪಲ್ಲವಿ ಮಕ್ಕೊಂಡಾಳ, ಎದಕ್ಕೆ ಬಾಯ್ ಮಾಡಕತ್ತೀರಿ? ಅಲ್ಲ, ನನ್ನ ಹೆಂಡ್ತಿ ಏನು ಅನ್ಬಾರ್ದಂದಾಳ ನಿನಗೆ?
ಗೊತ್ತೈತಿಲ್ಲ ನನಗೆಲ್ಲ ಗೊತ್ತೈತಿ. ಹೋಗಿ ಕರ್ಕೊಂಡ್ ಬರ್ತಿದ್ರೆ ಕರ್ಕೊಂಡ್ ಬಾ, ಇಲ್ಲ ನಾ ಎಲ್ಲ ಹೊಕ್ಕೇನ್. ನನಗೂ ಕಾಲ್ ಕೊಟ್ಟಾನಲ್ಲ ದೇವ್ರ, ಹೋಗಿ ಹೋಗಿ ನಿನಗೆ ಹೇಳಿ ನಾನು. ಕೇಳ್ತಾನೆ ನಿಮ್ಮ ಮಾತಾಡೋದು ಬರೇ ಇದೆ ನೋಡಕಿದು.
ಅಲ್ಲ, ನಾನು ಹನ್ನೆರಡು ಗಂಟೆ ಮಟ್ಟ ನೀರು ಹಾಸ್ಕೊಂತ ನಿಂದಿರ್ಬೇಕು, ಹನ್ನೆರಡು ಗಂಟೆ ಕರೆಂಟ್ ಹೋಗ ಮತ್ತೆ ಬಂದ್ ಮಾಡಿ ಮನೆಗೆ ಬರ್ಬೇಕು. ಈಗ ನೋಡಿದ್ರೆ ಕರ್ಕೊಂಬಾ ಅಂತಾಳ, ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ಬರ್ತಾ ಅಂತ. ನೋಡು, ಲಗುನ ಬಂದ್ರೆ ಈಗಿನ ಹೋಗೋಳ ಕರ್ಕೊಂಬರಾಕ, ಮತ್ತೆ ಮದಿನ ಮ್ಯಾಗದು ಬಂದ್ರೆ ನಾ ಹೋಕೇನಿ.
ಬಾಡೆ ಚಿಟಿಗೆ ಪುಟ್ಟಿಗೆ ಏನಿದ್ರು ಏನ್ ಹೇಳಿದ್ರೆ ಕಿತ್ತು ಓಡಾಡಿ ಬರ್ತಿದ್ವಿ ಹೊಲದಿಂದ. ಈಗ ನನ್ನ ಮಗಳನ್ನ ಕರ್ಕೊಂಬಾರ್ಲಾ ಅಂತಂದ್ರೆ ನಿನಗೆ ಆಗುದಿಲ್ಲ ಅಂತೀಯಲ್ಲ ನೀನು. ಹೋಗೋಣ ನಡ್ರಿ, ಹೋಗಿ ಮಕ್ಕೊಳ್ಳೋಣ. ಇಲ್ಲ ಅಂದ್ರೆ ನಾವು ಮಕ್ಕಳು ಮಟ ನೀವು ಮಕ್ಕಳೋದಿಲ್ಲ.
ನೋಡ್ರಿ. ಪಲ್ಲವಿ, ಏವ ಪಲ್ಲವಿ, ಎದ್ದೇಳ ಮ್ಯಾಗ. ಇವ ಒಳಗ್ ಮಕ್ಕೊಂತ ನಡಿ, ಎದ್ದೇಳ ಮ್ಯಾಗ.
ಅಯ್ಯೋ ಮಕ್ಕೊಂಡ ಬಿಡ್ಲಿ, ಯಾಕಿನ ಕೆಬ್ಸಿದಿ? ನಾ ಎತ್ಕೊಂಡು ಹೋಗ್ತೇನೆ ತಡಿ, ನಾ ಎಲ್ಲ ಮನಗಿಸ್ತೇನೆ.
ನಮ್ ವಯಸ್ಸಾದ ಮ್ಯಾಗ ತಾಯಿ ಅಂದ್ರೆ ಕಾಲಾಗಿನ ಕಸಾಯಿ ಬಾಡ್ಯಾಗ ಇವಂಗ ಹಿಂತಿ ಹೋದಂಗ ಕೇಳ್ತಾನ, ಹಿಂತಿ ಗುಲಾಮಾಗ್ಯ ನೀವು. ರೀ ಸೊಳ್ಳೆ ಕಡ್ಯಾಕತ್ತು ನಡ್ರಿ, ಒಳಗ್ ಹೋಗೋಣ.
ಹೌದು ಮರಯ್ಯ, ಆಗಲೇ ನಂಗೆ ಚೂಟ್ ಚೂಟ್ ಹಿಡಿಯಾತಾವ, ನಡ್ರಿ ಹೋಗೋಣ.
ಅಯ್ಯ ಶರಕ್ ಬಂದ್ಲ, ಬಾರ ಶರಕ. ಅಯ್ಯ ಇನ್ನ ಮಕ್ಕೊಂಡಿಲ್ಲ ಅನ್ಲೇ? ನಾನು ಮಕ್ಕೊಂಡಾರ ಏನ್ ಮಾಡ್ಯಾರ ಅನ್ಕೊಂತ ಬಂದೆ. ಊಟ ಆಗೈತೇನಿಲ್ಲ? ಊಟ ಮಾಡೇನ ಶರಕ. ಏನೇವ ಒಳಗ ಹಂಗ ಜಳ ಸುರ್ಯಾಕತ್ ಬಿಟ್ಟತ್ ಒಂದ್ ಅಳತಿ, ಅದಕ್ಕ ಹಂಗ ಗಾಳಿಗೆ ಬಂದ್ ಕುಂತೆ. ಮತ್ ನಾನು ಹುಡ್ಕೊಂತ ಇವ್ರು ಬಂದ್ ಕುಂತ್ರು. ನಾವಿಬ್ರು ಎಲ್ಲಿ ಹೋಗ್ಯಾವ, ನನ್ನ ಮಗಳು ಇಲ್ಲೇ ಬಂದ್ ಕುಂತ ಇಲ್ಲೇ ಮಕ್ಕೊಂತದ, ಹಂಗ ಮಾತಾಡ್ಕೊಂತ ಕುಂತಿದ್ವಿ ನಾವ. ಬಾರ ಯಾಕ ಊಟ ಮಾಡಿರ್ನ? ಊಟ ಆಗೈತೆಲೆ, ಊಟ ಮಾಡಿ ನಾನು ಮುಂಜಾನೆ ಎದ್ದು ಉಪ್ಪಿಟ್ಟು ಮಾಡಾಕ ಒಂದೆರಡು ಹಸಿ ಮೆಣಸಿನ್ಕಾಯಿ ಇದ್ರಕಿಲ್ಲ, ಒಂದೆರಡು ಹಸಿ ಮೆಣಸಿನ್ಕಾಯಿ ಇದ್ರ ಕೊಡಲೆ, ಹಸಿ ಮೆಣಸಿನ್ಕಾಯಿ ಕೇಳಾಕಂತ ಬಂದ್ ನೋಡ್ ರೀ. ಈಕಿನ್ ತಗೊಂಡ್ ಹೋಗ್ರಿ ನೀವು. ಬರ ಶರಕ ಕುಂದ್ರ ಬಾ, ಕೊಡ್ತೀನಿ ಬಾ ಅದಾವು.
ಕರ ಕುಂದ್ರಿ, ಊಟ ಮಾಡ್ರಿ ಇಲ್ರಿ ಅಕ್ಕಾರ?
ಊಟ ಆಗೈತ್ರಿ, ಊಟ ಮಾಡಿ ಬಂದೆ ನಾನು. ಹಂಗ ಅಡ್ಯಾಡ್ಕೊಂತ ಒಂದೆರಡು ಹಸಿ ಮೆಣಸಿನ್ಕಾಯಿ ಇದ್ರ ಕೇಳಿದ್ರ ಆತಂತ ಹೇಳಿ. ಇವು ನನ್ನ ಸ್ವಸ್ಥಾರ ಹಾಳಾಗಿದ್ವು ಎಲ್ಲ ಖಾಲಿ ಆದ್ಮ್ಯಾಗೆ ಹೋತಾವ, ಮುಂದಿರ್ತ ಹೇಳ್ಬೇಕಿಲ್ಲ. ಅವ್ರ ಮಾವ ನಿನ್ನೆ ಪ್ಯಾಟಿಗೆ ಹೋಗಿ ಬಂದ ನೋಡು, ಹಂಗ ಬಂದ ಹೊಳ್ಳಿ ಕೈ ಬೀಸ್ಕೊಂತ ಅವನು. ಅವಂಗರ ಏನ್ ಗೊತ್ತು ಬಿಡ, ಮನ್ಯಾಗ ಆಗಿದ್ದು ಹೋಗಿದ್ದು ಇವ್ ಹೇಳಿದ್ರೆ ಗೊತ್ತಾಕತೆ, ಇವ್ ಹೇಳುದಿಲ್ಲ ಬಿಡುದಿಲ್ಲ. ಖಾಲಿ ಆದ್ಮ್ಯಾಗ ಅತ್ತಿಯರ ನಾಳೆ ಬೆಳಿಗ್ಗೆ ಉಪ್ಪಿಟ್ಟು ಮಾಡಕ್ ಆದಿಲ್ರಿ ಇದು ಇಲ್ರಿ ಅಂತಾರ. ಈಗ ರಾತ್ರಿ ಹೊತ್ನಾಗ ಎಲ್ಲಿ ಹೋಯ್ ತಗೊಂಡ್ಬರ್ಬೇಕು? ಅದಕ್ಕೆ ಗೌರಿ ಯಾರ ಮನ್ಯಾಗ ಅದಾನ ಅಂತ ಬಂದೆ ನಾನು. ಮಂದಿ ಮನ್ಯಾಂದ ಇಸ್ಕೊಂಡು ಇಸ್ಕೊಂಡು ತಿನ್ನೋದಂದ್ರೆ ಭಾಳ ಮಜಾ ಬರ್ತತ್ತು, ಹಂಗನ ರೊಕ್ಕ ಕೊಟ್ಟು ತಿನ್ನೋದು ಭಾಳ ತಗ ಬರುತ್ತೆ. ಅಯ್ಯ ಶರಕ ಅಲ್ಲೇ ಕುಂತೆ, ಇಲ್ಲಿ ಬಾರ ಈ ಕಡೆ ಮುಂದಕ್ಕ. ಅಯ್ಯ ಇರ್ಲಿ ಬಿಡ್ಲೆ, ಇಲ್ಲೇ ಕುಂತೆ ನಾನು. ಹ್ಮ್ ಕೊಟ್ಬಿಡು ಬರೇ ಮಕ್ಕೋತೀರ ನೀವು.
ಇವಾಗ ಕರ ನಾನು ಹೋಗ್ತೇನೆ ತಗೋರಿ, ಈಕಿನ ಮನಗಿಸ್ತಾನೆ, ಕುಂದ್ರ ಬರ್ರಿ ಈ ಕಡೆ ನೀವು.
ಅಯ್ಯ ಕೊಡ್ತಾನೆ ಕುಂದ್ರೆ ಶರಕ್ಕ. ಏನು ಈ ಮಕ್ಕಳು ಹೊತ್ತವ ನೀಟ್ ಗಾಳಿ ಕುಂತ ಮಕ್ಕೊಂಡ್ರ ಮತ್ ಗಪ್ಪನ ನಿದ್ದೆ ಬರತ್ತ. ಒಳಗ್ ಜಳ ಹಂಗ ಸುರ್ಯಾಕತತಿ. ಏನೇನ್ ಮಾಡಾತಿದ್ರ ಸುಸ್ತಾರ? ಎಲ್ಲಾರ್ದು ಊಟ ಆಗಿತ್ತನ? ಹ್ಮ್ ಎಲ್ಲಾರ್ದು ಊಟ ಮಾಡಿದ್ರ. ಊಟ ಮಾಡಿ ಬಾಂಡೆ ತೊಳೆದು ಕಸ ಹೊಡಿದು ಮಾಡ್ಕೊಳಕತ್ತಿದ್ವ. ಇವ್ರು ಅಡ್ಕಿಲಿ ಹಾಕೊಂತ ಕುಂತ್ರು. ನಾನು ಮತ್ ಮೆಣಸಿನ್ಕಾಯಿ ಇಲ್ಲ ಅಂದೊಲೆ. ಆ ಹುಡುಗರು ದೌಡ್ನ ಹೊಕ್ಕವ ಕೆಲ್ಸಕ್ಕೆ, ಏನಟ್ ನಾಷ್ಟ ಮಾಡಿ ಕೊಟ್ರ ತಿಂದು ಹೊಕ್ಕಾವ. ಒಂದೊಂದು ಡಬ್ಬಿ ತೊಗೊಂಡ್ ಹೊಕ್ಕಾವ, ಒಂದೊಂದು ಹಂಗ ಹೊಕ್ಕಾವ. ನಾನು ಒಂದು ಅಡಿಸ್ಕೊಂಡ್ರೆ ಆತ ಪಾರಕ್ ಬಾ ಅಂದಿಲ್ಲ. ಅಲ್ಲಿ ಹೋಗ್ಲೇವ ಎಲ್ಲಿ ಕತ್ತಲ್ದಾಗ. ಅದಕ್ಕೆ ಇಲ್ಲೇ ಗೌರಿ ಕಡೆ ಕೇಳಿ ಬರ್ತಾನೆ ತಡಿ ಅಂತ ಬಂದೆ. ನಿಮ್ಮತ್ತಿ ಮಕ್ಕೊಂಡಾಳನ? ಎಲ್ಲಿ ಕಾಣವಳ್ಳ? ಆಕಿ ಈಗ ಎಲ್ಲಿ ಮಕ್ಕೋತಾಳೆ ಇವ? ಎಲ್ಲಾರನ್ನ ಮನಗಿಸಿ ಮತ್ತೆ ಏನ್ ಮಾತಾಡತ್ತೇವಿ ಏನಿಲ್ಲ ಅಂತ ಕದ್ದು ನಿಂತ್ಕೊಂಡು ಕೇಳಿ ಮಕ್ಕೋತಾಳೆ. ನಾಳೆ ಮಗಳು ಬರ್ತಾ ಅಂತ ಫುಲ್ ಖುಷಿ ಒಳಗದ. ಮಗಳು ಬರತ್ತಾಣ ಹಂಗಾರ? ಹ್ಮ್ ಚಲೋ ಆತ್ ಬಿಡು. ಆಕಿ ನಿಂಗವ ಸಾಲ ತಗೊಂಡಿದ್ಲಂತಲೇ ಮೊನ್ನೆ ಸಂಗನ್ಯಾಗ ಕಟ್ಟಿದ್ಲೇನಿಲ್ಲ ಕೈ ವಾರಕಿ? ಕಟ್ಟಿರ್ಬೇಕ ಮತ್ತೆ ಎಲ್ಲಾರು ಕೂಡಿ ಸಾಲ ಕಟ್ಟಿವಲ್ಲ ಕೈ ಏನಾತೀಗ? ಯವ್ವ ಬರೀದ್ ಒಂದ್ ಬರ್ದಾನ ರೊಕ್ಕ ಏನಿಸಿದ್ರ ರೊಕ್ಕ ಕಮ್ಮಿ ಬಂದಾವಂತ ಅಲ್ಲಿ ಸಂತೆಗೆ ಏನಿಸಿರ ಕೊಡ್ಬೇಕಿಲ್ಲ ಅವ, ಹಂಗ ಕೊಟ್ಬಿಟ್ಟಾನ. ಬರೀ ಇದ ಆತಾಳ ಒಂದು. ಈಗ ಏನ್ ಮಾಡೋದತ್ತೆ ಇವ ಹಂಗಾರ ಕೇಳೋಣ ಆಕಿನ. ಕೊಟ್ಟನ ಅಂದ್ಬಿಟ್ರೆ ಏನ್ ಮಾಡೋದೇ ಇವ? ಏನ್ ಹಂಗೇನ್ ಆಗೋದಿಲ್ಲ.
ಹೇಳುನ್ ತಡಿ, ಯೋಚನೆ ಮಾಡೋಣ ನಾವು. ಒಟ್ಟು ನನ್ನ ನೆನಪು ಮಾಡ್ಕೋತಾನೆ. ಯಾರ್ಯಾರು ಬಂದಿದ್ರು, ಯಾರ್ಯಾರೆಲ್ಲ ಚಂತೆ ಕುತ್ಕೊಂಡು ಯೋಚನೆ ಮಾಡಿದ್ರೆ ಯಾರ್ಯಾರು ಕೊಟ್ರು ಯಾರ್ಯಾರೆಲ್ಲ ಅನ್ ಗೊತ್ತಾಗತ್ತೆ. ರೊಕ್ಕ ಇಸ್ಕೊಳಕ್ ಯಾರು ಕುಂತಿದ್ಲು? ಮಲ್ಲಿ ಕುಂತಿದ್ದಿಲ್ಲ? ಆ, ಮಲ್ಲಿ ಕೇಳ್ತಂಗಪ್ಪ ನಾ ಎಲ್ಲ, ನೀ ಯಾಕೆ ಚಿಂತೆ ಮಾಡ್ತಿದ್ದಿ? ಹ್ಮ್ ಮಲ್ಲೋ ಕುಂತಿದ್ ನೋಡಕ್ಕ, ಕರೆಕ್ಟಾಗಿ ನೆನಪಂತ ಕಿನ್ ಕೇಳಿ ನೀ ರೊಕ್ಕ ಕೊಟ್ಟ ಇಲ್ಲ ಆಕೆ ಅನ್ನೋದು. ಯಾಕಂದ್ರೆ ಅಕ್ಕಿ ಕೈಯಾಗ ಎಲ್ಲಾರು ಹಿಡಿ ನನ್ ತುಂಬ ನಿನ್ ತುಂಬ ಅಂತ ಕೊಡಾಕತ್ತಿದ್ರು, ನಾನು ನೀನು ಹಿಂಸರು ಕುಂತಿದ್ವಿ. ಸರಿ ಆತೇವ, ಕೊಡ್ಬಾರ್ಲಿ, ಹೋಗ್ತೀನಿ. ನನ್ನ ಗಂಡ ಬೈಕೊಂತ ನಿಂದಿರ್ತೈತಿ. ಮೊದ್ಲೇ ಹೇಳ್ಕಶನ ಮಾತು ಹೇಳ್ಕೊತ ಕುಂದ್ರಬೇಡ ನೀ ಅಂತಿ. ತಡಿಯ, ತೊಗೊಂಬಂದೆ.